ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಚಾರು ಪರವಾಗಿ ಚಾರಿ ಬ್ಯಾಟಿಂಗ್ ಮಾಡಿದ್ರು, ಜೊತೆಗೆ ಇಲ್ಲಿ ವೈಶಾಖ ಅನ್ಕೊಂಡಿದ್ ಎಲ್ಲವೂ ಕೂಡ ಉಲ್ಟಾ ಹೊಡಿತಾ ಇದೆ. ಈ ಕಡೆ ಚಾರುನ ಮಣ್ಣು ಮುಕ್ಕಿಸ್ಬೇಕು, ಹೊರ ದಬ್ಬಬೇಕು ಅಂತ ಅನ್ಕೊಂಡಿದ್ದ ವೈಶಾಖ ಪ್ಲಾನ್ಗೆ ಪ್ರತಿ ಪ್ಲಾನನ್ನು ರೂಪಿಸೇ ಬಿಟ್ಟಿದ್ದಾಳೆ ಚಾರು. ಹಾಗಿದ್ರೆ ಚಾರು ಕಪಿ ಮುಷ್ಟಿಯಿಂದ, ಚಾರು ಕಣ್ಗಳಿಂದ ತಪ್ಪಿಸ್ಕೊಳ್ಳೋಕೆ ಚ ಸಾಧ್ಯನಾ ವೈಶಾಖ ಕೈಗೆ? ಖಂಡಿತ ಇಲ್ಲ. ಇಬ್ಬರ ನಡುವೆ ಜಿದ್ದಾಜಿದ್ದಿ ಹೋರಾಟ ನಡೀತದೆ. ಹಾಗಿದ್ರೆ ಈ ಒಂದು ಜಿದ್ದಾಜಿದ್ದಿ ಹೋರಾಟದಲ್ಲಿ ಅಂತಿಮವಾಗಿ ಗೆಲುವು ಸಿಗ್ತಿರೋದು ಯಾರಿಗೆ? ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ವೈಶಾಖ ಬಣ್ಣನ ಬಯಲು ಮಾಡಬೇಕು ಅಂತ ಅನ್ಕೊಂಡ್ರೆ, ಇಲ್ಲಿ ವೈಶಾಖ ಚಾರುನ ಮನೆಯಿಂದ ಹೊರದಬ್ಬಬೇಕು ಅಂತ ಅನ್ಕೊಂಡಿದ್ದಾರೆ. ಇದರ ಮಾಸ್ಟರ್ ಮೈಂಡ್ ಆಗಿರ್ತಕ್ಕಂಥದ್ದು ಬೇರೆ ಯಾರೂ ಅಲ್ಲ, ಮಂಜುರಿ. ಮಂಜುರಿನೇ ಈ ಒಂದು ಪ್ಲಾನನ್ನು ವೈಶಾಖಗೆ ಹೇಳ್ಕೊಟ್ಟಿರೋದು. ಈ ಕಡೆ ಮಂಜುರಿ ಹಾಗೆ ಮಾನ್ಯತಾ ಇಬ್ರು ಕೂಡ ಫುಲ್ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ವೈಶಾಖ ಖಂಡಿತ ಪ್ಲಾನನ್ನು ಸೂಪರ್ಬಾಗಿ ಎಕ್ಸಿಕ್ಯೂಟ್ ಮಾಡ್ತಾಳೆ. ಎಕ್ಸಿಕ್ಯೂಟ್ ಮಾಡಿದ್ರು ಜೊತೆಗೆ ಇಲ್ಲಿ ಚಾರು ಮನೆಯಿಂದ ಹೊರಗಡೆ ಖಂಡಿತ ಬರಲೇಬೇಕಾಗುತ್ತೆ. ಯಾಕಂದರೆ ಆಲ್ರೆಡಿ ಆ ಮನೆ ಮೊದಲನೇ ಸಾವಿಗೆ, ಸೊಸೆ ಸಾವಿಗೆ ಕಾರಣ ಆಗಿದ್ಲು ಚಾರು ಅಂತಂದ ಮೇಲೆ ಈಗ ಮತ್ತೆ ಮಗುಗೆ ಈ ರೀತಿ ಅವಳಿಂದ ಆಗಿದೆ ಅಂತ ಗೊತ್ತಾದರೆ ಖಂಡಿತ ಅವಳನ್ನ ಮನೇಲಿ ಇರಿಸ್ಕೊಳ್ಳೋದಿಲ್ಲ. ವೈಶಾಖ ಅವಳನ್ನ ಮನೆಯಿಂದ ಹೊರಗಡೆ ಅವರು ಕಳಿಸೋ ಹಾಗೆ ಮಾಡೇ ಮಾಡ್ತಾಳೆ. ಸೆಲೆಬ್ರೇಟ್ ಮಾಡೋದಷ್ಟೇ ಬಾಕಿ ಅಂತ ಫುಲ್ ಸಂಭ್ರಮಿಸ್ತಾ ಇದ್ದಾರೆ. ಹಾಗೆ ವೈಶಾಖ ಕೂಡ ತನ್ನ ಪ್ಲಾನನ್ನು ತುಂಬ ಸೂಪರ್ ಆಗಿ ಎಕ್ಸಿಕ್ಯೂಟ್ ಮಾಡ್ತಾ ಇದ್ದಾಳೆ. ಈ ಕಡೆ ಚಾರು ಮಾಡದಿರೋ ತಪ್ಪಿಗೆ ತಲೆ ತಗ್ಸಿ ನಿಂತ್ಕೋಬೇಕಾಗಿದೆ. ಜೊತೆಗೆ ಈ ಕಡೆ ವೈಶಾಖ ಜೊತೆ ಕೋದಂಡವರು ಕೂಡ ಹೆಂಡತಿ ಪರ ಬ್ಯಾಟಿಂಗ್ ಮಾಡ್ತಾ ಇಲ್ಲಿ ಚಾರುನ ತಪ್ಪಿತಸ್ಥರಾಗಿ ಆಪಾದಿತಳಾಗಿ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಚಾರಿ ಮಾತ್ರ ತನ್ನ ಹೆಂಡತಿ ಏನೂ ಕೂಡ ಮಾಡಿಲ್ಲ, ಅವಳು ತಪ್ಪು ಮಾಡಿರ್ಬೋದು, ಆದರೆ ಬೇಕು ಅಂತ ಮಾಡಿದ್ದಲ್ಲ, ಕ್ಷಮೆ ಇಲ್ತಕ್ಕಂಥ ತಪ್ಪೇ ಮಾಡಿದಾಳೆ ಆಕೆ. ಆದರೆ ಉದ್ದೇಶಪೂರ್ವಕ ಅಲ್ಲ, ಅದು ಎಣ್ಣೆ ಜಾರಿ ಈ ರೀತಿ ಆಗಿದೆ, ಖಂಡಿತ ಒಪ್ಕೋತೀನಿ. ಆದರೆ ಬೇಕು ಅಂತ ಎಣ್ಣೆ ಚೆಲ್ಲಿಲ್ಲ ಅಲ್ವಾ ಚಾರು ಮೇಡಮ್ ಅಂತ ಹೇಳ್ತಾ ಇದ್ರೆ, ಈ ಕಡೆ ಕೋದಂಡವರು ಏನೋ ಎಣ್ಣೆ ಚೆಲ್ಲಿದ್ರೋದ್ರಿಂದಾನೇ ಇಷ್ಟೆಲ್ಲ ಆಗಿಲ್ಲ, ಅವಳು ನನ್ನ ಹೆಂಡತಿಗೆ ಮಾತ್ರೆ ಕೊಡ್ತಿಲ್ಲಲ್ವಾ, ಮಾತ್ರೆಗಳಿಂದ ನನ್ನ ಮಗು ಸತ್ತು ಹೋಗಿರೋದು ಅಂತ ಹೇಳ್ತಾರೆ. Because ಇಲ್ಲಿ ರಾಮಾಚಾರಿ ಆ ರೀತಿ ತನಗೆ ಹೆಂಡತಿಗೆ ಉದ್ದೇಶ ಇದ್ದಿದ್ದಿದ್ರೆ ಅವಳು ಟ್ಯಾಬ್ಲೆಟ್ಸ್ ಕೊಟ್ಟು ಕೇರ್ ಮಾಡ್ತಿದ್ಲ ಅನ್ನೋ ಮಾತನ್ನ ಎತ್ತಿದಾಗ ಕೋದಂಡವರು ಈ ಒಂದು ಸತ್ಯನ ಹೇಳ್ತಾರೆ. ಈ ಒಂದು ಸತ್ಯ ಹೇಳ್ತಿದ್ದಾಗೆ ಮನೆಯವರು ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಚಾರುಗಂತೂ ಹೋ ಹೊಸ್ತೊಂದು ನಾಟಕ ಶುರು ಮಾಡ್ಕೊಂಡಿದ್ದಾಳ ಅಂತ ಅನ್ಕೋತಿದ್ದಾಳೆ. ಈ ಪಾಪಿ ಏನೇ ಮಾಡಿದೆ, ನಾನು ಮೊದಲಿಂದ ಕೂಡ ಹೇಳ್ತಾ ಇದ್ದೆ ನೀನು ಅಕ್ಕ ನಾನು ಈ ಮನೆ ಸೊಸೆಯಾಗಿ ಮೊದಲು ಬಂದದ್ದು ನಾನೇ ಪ್ರೆಗ್ನೆಂಟ್ ಆಗಬೇಕು ಅಂತ, ಆದರೆ ನಾನು ಏನೋ ತಮಾಷೆಗೆ ಅನ್ಕೋತಿದ್ಯಾ ಅಂತ ಅನ್ಕೊಂಡ್ರೆ ಪಾಪಿ ನನ್ನ ಹೊಟ್ಟೆಲಿರೋ ಮಗುನೇ ಕೊಂದ್ಬಿಟ್ಟಿಯಲ್ಲೇ. ಆ ಹಸುಗುಸು ಏನು ಮಾಡಿತು ನಿನಗೆ, ಯಾಕೆ ಈ ರೀತಿ ನಡ್ಕೊಂಡೆ ನೀನು ಪಾಪಿ, ನೀನು ಇಂಥ ಕೆಲಸ ಮಾಡ್ತೀಯಾ ಅಂತ ನಾನು ಎಚ್ಚೆತ್ಕೊಳ್ಳೇ ಇಲ್ವಲ್ಲ, ಮಾತ್ರೆ ತಂದು ಕೊಡ್ತಿದ್ದಾಗ ನಾನು ಎಚ್ಚೆತ್ಕೋಬೇಕಿತ್ತು.
ಬೇಡ ಅಂತ ಹೇಳಬೇಕಿತ್ತು, ಆದರೆ ನಿನ್ನ ಮನಸ್ಸಲ್ಲಿ ಇಂಥ ಕೆಟ್ಟ ಉದ್ದೇಶ ಇದೆ ಅಂತ ನಾನು ಒಂದು ಕ್ಷಣಕ್ಕೂ ಅಂದ್ಕೊಳ್ಳಿಲ್ಲ. ಪಾಪಿ, ಎಂಥ ಪಾಪದ ಕೆಲಸ ಮಾಡಿಬಿಟ್ಟೆ, ನಾನು ಮಗು ಬಗ್ಗೆ ಎಷ್ಟೆಲ್ಲ ಆಸೆ ಕನಸುಗಳನ್ನ ಹೊತ್ತಿಟ್ಕೊಂಡಿದ್ದೆ ಅಂತ ಹೇಳ್ತಾ ಇದ್ರೆ ಈ ಕಡೆ ಚಾರು, ನಿಲ್ಸು ನಿನ್ನ ನಾಟಕನ, ನಿನ್ನ ಮಗುಲಿ ಮಗು ಅಂತೆ ಅದಂತೆ ಪ್ರೆಗ್ನೆಂಟ್ ಅಂತೆ, ನಿನ್ನ ಹೊಟ್ಟೆಲಿ ಮಗುನೇ ಇಲ್ಲ, ಕೊಲ್ಲೋದೆಲ್ಲಿಂದ ಬಂತು ಅಂತ ಜಬರ್ದಸ್ತಾಗಿ ಜುದ್ದ ಜುದ್ದಿನ ಹೋರಾಟಕ್ಕೆ ಇಳಿದೇ ಬಿಡ್ತಾಳೆ ಚಾರು. ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳ್ತಿದ್ರೆ ಈ ಕಡೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ ಚಾರು ಮಾತನ್ನ ಕೇಳಿ. ನೋಡಿ ಬಾಬಾ, ನೀವು ಏನು ಹೇಳ್ತಿದ್ರ, ವೈಶಾಖ ಅಕ್ಕ ಪ್ರೆಗ್ನೆಂಟ್, ಅವಳು ಪ್ರೆಗ್ನೆಂಟ್ ಆಗಿದ್ರೆ ತಾನೇ ನಾನು ಮಾತ್ರೆ ಕೊಡೋದು, ಆ ಮಗು ಸಾಯೋದು. ನಿಜ ಹೇಳಬೇಕು ಅಂದರೆ ಅವಳು ಪ್ರೆಗ್ನೆಂಟೇ ಇಲ್ಲ. ನಾನು ಎಷ್ಟೋ ದಿನ ನೋಡಿದ್ದೀನಿ, ಪ್ರೆಗ್ನೆನ್ಸ್ ಲೇಡೀಸ್ ಯಾರಾದರೂ ಹುಷಾರಾಗಿ ನಡ್ಕೊಂಡು ಹೋಗ್ತಾರೆ, ಆದರೆ ಅಕ್ಕ ಡ್ಯಾನ್ಸ್ ಮಾಡ್ತಿದ್ಲು, ನನ್ನ ಕೈಗೆ ಸಿಕ್ಕಿ ಬಿದ್ದಿದ್ಲು. ಜೊತೆಗೆ ಅಜ್ಜಿ ಕೊಟ್ಟಿದ್ದಂಥ ಆ ಒಂದು ಪುಡಿ, ಅತ್ತೆ ಕೊಟ್ಟಿದ್ದಂಥ ಕಷಾಯದ ಪೌಡ್ರು ಯಾವ್ದನ್ನ ಕೂಡ ಅವಳು ತಗೋತಾ ಇರಲಿಲ್ಲ, ಡಸ್ಟ್ಬಿನ್ಗೆ ಹಾಕ್ತಿದ್ಲು. ಜೊತೆಗೆ ನೀವು ಕೊಟ್ಟಿದ್ದ ಯಾವುದೇ ಹಣ್ಣುಗಳನ್ನ ಕೂಡ ಅವಳು ತಗೊಂಡಿಲ್ಲ, ಏನು ಕೂಡ ತಿಂದಿಲ್ಲ, ಎಲ್ಲನೂ ಕೂಡ ಎಸ್ತಿದ್ದಾಳೆ. ಇನ್ನು ನಾನು ಮಾತ್ರೆ ಕೊಡ್ತಿದ್ದೆ ಅಂತ ಹೇಳಿದ್ರಲ್ವಾ, ಯಾಕೆ ಕೊಡ್ತಿದ್ದೆ ಗೊತ್ತಾ? ಕಿಟಕಿಯಿಂದ ಬಿಸಾಡ್ತಾ ಇದ್ಲು, ಅದು ಗೊತ್ತಾಗಿದೆ ನಾನು ಮಾತ್ರೆನ ನಾನೇ ನುಂಗಿಸ್ತಾ ಇದ್ದಿದ್ದೆ ಹೊರತು ಅದಕ್ಕೆ ಹೊರತಾಗಿ ಯಾವುದೇ ರೀತಿಯ ಇಂಟೆನ್ಷನ್ ಕೂಡ ಅದರಿಂದ ಇಲ್ಲ ಅಂತಿದ್ರೆ ಏನು ಮಾಡೋದೆಲ್ಲ ಮಾಡಿ ನನ್ನ ತಲೆ ಕಟ್ತಿದ್ಯಾ ನೀನು, ನನ್ನ ಮಗುನ ಕೊಂದು ಈ ರೀತಿ ನಡ್ಕೋತಿದ್ಯಾ ನೀನು, ನಿನ್ನನ್ನು ಯಾರು ನಂಬ್ತಾರೆ ಅಂತ ವೈಶಾಖ ತನ್ನ ಪರಾನೇ ಬ್ಯಾಟಿಂಗ್ ಮಾಡೋ ಹಾಗೆ ಎಲ್ಲರೂ ಕೂಡ ಮಾಡೋಕೆ ಪ್ರಯತ್ನ ಪಡ್ತಿದ್ದಾಳೆ. ಆದರೆ ಇಲ್ಲಿ ಚಾರು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕಲ್ಲ, ಖಂಡಿತ ಅವಳು ಅವಕಾಶ ಮಾಡಿಕೊಡೋಕೆ ಚಾನ್ಸೇ ಇಲ್ಲ. ಏನಕ್ಕ ಯಾಕೆ ನಾಟಕ ಮಾಡ್ತಿದ್ಯಾ, ನಿನ್ನ ನಾಟಕ ಇನ್ನು ಮುಂದೆ ನಡೆಯೋದಿಲ್ಲ, ನೀವೆಲ್ಲ ಅನ್ಕೊಂಡಿದ್ರ ನಾವು ಅನ್ಕೊಂಡಾಗೆ ಇವಳು ಯಾರೂ ಕೂಡ ಪ್ರೆಗ್ನೆಂಟ್ ಅಲ್ಲ. ನೋಡಿ ಬಾಬಾ, ಯಾಕೆ ಇವಳು ಮಾತನ್ನ ನಂಬ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಜೊತೆಗೆ ಯಾವ್ದಾದ್ರೂ ಪ್ರೆಗ್ನೆಂಟ್ಸ್ ಲೇಡೀಸ್ ಈ ಥರ ಇರ್ತಾರಾ, ಅವರು ಹೇಗಿರ್ತಾರೆ, ಎಷ್ಟು ಸೂಕ್ಷ್ಮ ಆಗಿರ್ತಾರೆ? ಓಕೆ, ಅದು ಬಿಡಿ. ಈಗ ಅಬೋರ್ಷನ್ ಆಗಿದೆ, ಅಬೋರ್ಷನ್ ಆದವರು ಎಷ್ಟು ಸುಸ್ತಾಗಿರ್ತಾರೆ ಗೊತ್ತಾ? ಯಾರಿಗೆ ಡೆಲಿವರಿ ಆಗಿರುತ್ತೋ ಅವ್ರನ್ನ ಹೆಂಗೆ ಆರೈಕೆ ಮಾಡಬೇಕೋ ಹಾಗೆ ಇವ್ರನ್ನೂ ಕೂಡ ಆರೈಕೆ ಮಾಡಬೇಕಾಗತ್ತೆ. ಆದರೆ ಇವ್ರು ನೋಡಿ ಯಾವ ರೀತಿ ಇದ್ದಾರೆ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಅದಕ್ಕೆ ಸರಿಯಾಗಿ ಅಮೆಝಾನಿಂದ ಆ ಒಂದು ಆಕೆ ಬುಕ್ ಮಾಡಿದಂತಹ ದಿಂಬು ಕೂಡ ಬರುತ್ತೆ. ಅದನ್ನು ಓಪನ್ ಮಾಡ್ತಿದ್ದಾಗೆ ಅದರಲ್ಲಿ ದಿಂಬು, ಅದನ್ನ ನೋಡ್ತಿದ್ದಾಗೆ ಚಾರು ನೋಡಿದ್ರ ಇದು ಎಲ್ಲಿಂದ ಬಂದು ಅಂತ ಗೊತ್ತಾ? ವೈಶಾಖ ಅಕ್ಕಂಗೆ ಬಂದಿರೋದು, ಇದು ಏನು ಅಂತ ಗೊತ್ತಾ ಅಂತ ಹೇಳ್ತಿದ್ದಾಗೆ ಈ ಕಡೆ ಜಾನಕಿ ಮತ್ತೆ ಕೋದಂಡವರು ಕೂಡ ಇಟ್ಕೊಂಡು ಪ್ರಶ್ನೆ ಮಾಡ್ತಿದ್ದಾರೆ ಇಲ್ಲಿ ಚಾರುನ, ಸಾರಿ ವೈಶಾಖನ ಏನಿದಲ್ಲ ಅಂತ. ಇದೇನು ಅಂತ ಅವಳನ್ನ ಕೇಳ್ತೀರಾ? ನಾನು ಹೇಳ್ತೀನಿ ಕೇಳಿ. ಅಜ್ಜಿ ಯಾವಾಗಲೂ ಕೂಡ ಇವಳು ಪ್ರೆಗ್ನೆಂಟು, ಹೊಟ್ಟೆನೇ ಕಾಣಿಸ್ತಿಲ್ಲ ಅಂತಿದ್ರಲ್ವಾ, ಅದಕ್ಕೆ ಅನುಮಾನ ಬರಬಾರ್ದು ಅಂತ ಇದನ್ನ ತಗೊಂಡು ಹಾಕೊಳ್ಳೋಕೆ ತೆಗೆಸ್ಕೊಂಡು ಆರ್ಡರ್ ಮಾಡ್ಕೊಂಡಿದ್ದಾಳೆ. ಇದನ್ನ ಹಾಕೊಂಡ್ರೆ ಯಾರಿಗೂ ಕೂಡ ಅನುಮಾನ ಬರಲ್ಲ, ಅವರು ಪ್ರೆಗ್ನೆಂಟ್ಸ್ ಲೇಡೀಸ್ ಥರನೇ ಕಾಣಿಸ್ತಾರೆ.
ಜೊತೆಗೆ ಫಿಲಿಮ್ಸ್ ಮತ್ತು ಸೀರಿಯಲ್ಸ್ನಲ್ಲೆಲ್ಲ ಇದೇ ಯೂಸ್ ಮಾಡೋದು. ಇದನ್ನ ಯಾಕೆ ಇವಳು ಬುಕ್ ಮಾಡ್ದಾಳೆ ಅಂತದಾಗೆ ಪ್ರಶ್ನೆಗಳ ಸುರಿಮಳೆನೇ ಸುರಿಸ್ತಿದ್ದಾರೆ ಜಾನಕಿ ಮತ್ತು ಕೋದಂಡವರು. ಯಾರ ಪ್ರಶ್ನೆಗೂ ಕೂಡ ಉತ್ತರ ಕೊಡ್ತಾ ಇಲ್ಲ ವೈಶಾಖ. ಏನಪ್ಪ ಇದು, ಇವನು ಇದೇ ಟೈಮ್ಗೆ ಬರಬೇಕಾ, ಏನು ಮಾಡಿ ನಾನು ಸಿಕ್ಕಾಕೋತಿದ್ದೇನಲ್ಲ ಅಂತ ಅಂದ್ಕೊಂಡು ವಿಲ ವಿಲ ಅಂತ ಒದ್ದಾಡ್ತಿದ್ದಾರೆ. ಈಗ ಹೇಳಕ್ಕ ಉತ್ತರನ ಅಂತಂದ್ರೆ ಇಲ್ಲ, ಇದನ್ನೆಲ್ಲ ಇವಳೇ ಮಾಡಿರೋದು, ಇವಳೇ ಕ್ರಿಯೇಟ್ ಮಾಡಿರೋದು, ನನ್ನನ್ನು ಸಿಕ್ಸಾಕಿಸ್ಬೇಕು ಅಂತ ಅಂತ ವೈಶಾಖ ಮತ್ತೆ ಚಾರು ಮೇಲೆ ಬ್ಲೇಮ್ ಮಾಡ್ತಿದ್ದಾಳೆ. ಜೊತೆಗೆ ಸರಿ, ಇದು ನನ್ನ ಹೆಸ್ರಿಗೆ ಬಂದಿದ್ದು ಅಂತ ಹೇಳ್ತಿದ್ರಲ್ಲವ, ಇವಳೇ ಬುಕ್ ಮಾಡಿರೋದು ನೋಡಿ, ಫೋನ್ ನಂಬರ್ ಯಾರ್ದದ ಅಂತ ಹೇಳ್ತಿದ್ದಾಗೆ ಚಾರು ಫೋನ್ ನಂಬರ್ ಇರುತ್ತೆ. ಚಾರು ಕೂಡ ಒಂದು ಕ್ಷಣ ದಿಗ್ಭ್ರಾಂತಳಾಗ್ತಾಳೆ. ಈ ಕಡೆ ರಾಮಾಚಾರಿ ಕೂಡ ಏನಿದಲ್ಲ ಮೇಡಮ್ ಅಂತಿದ್ರೆ ಆಲ್ರೆಡಿ ಈ ಕಡೆ ಮನೆಯವರೆಲ್ಲರೂ ವೈಶಾಖ ಕಡೆ ವಾಲ್ತಿದ್ದಾರೆ. ನೋಡಿದ್ರ, ಇದನ್ನೆಲ್ಲ ಇವಳೇ ಕ್ರಿಯೇಟ್ ಮಾಡಿರೋದು, ಇವಳಿಗೆ ನನ್ನ ಬಗ್ಗೆ ದ್ವೇಷ, ಇವಳಿಗಿಂತ ಮೊದಲು ನನ್ನ ಮಗು ಆಗ್ತದೆ ಅಂತ ಅದನ್ನ ಇವಳಿಗೆ ಸಹಿಸ್ಕೊಳಕ್ ಆಗ್ಲಿಲ್ಲ, ಅದಕ್ಕೋಸ್ಕರನೇ ಇಷ್ಟೆಲ್ಲ ಡ್ರಾಮಾ ಮಾಡಿ ಇವತ್ತು ನನ್ನನ್ನು ನಿಮ್ಮೆಲ್ಲರ ಕಣ್ಣು ಮುಂದೆ ದೋಷಿ ಥರ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಇದನ್ನೆಲ್ಲ ಪ್ಲಾನ್ ಮಾಡೇ ಮಾಡ್ತಿದ್ದಾಳೆ. ನನ್ನ ಫೋನ್ನ ಅವತ್ತು ಇದಕ್ಕೆ ಇಸ್ಕೊಂಡು ಹೋದ್ಯಾ, ಎಂಥ ಪಾಪಿ ನೀನು, ಯಾಕೆ ರೀತಿ ಎಲ್ಲ ಮಾತಾಡ್ತಿ ಮಾಡ್ತಾ ಇದೆಯಾ ಅಂತ ವೈಶಾಖ ಚಾರುನ ಪ್ರಶ್ನೆ ಮಾಡ್ತಿದ್ರೆ, ಸಾಕು ನಿಲ್ಸು ನಿನ್ನ ನಾಟಕನ, ಯಾರು ನಂಬ್ತಾರೆ ನಿನ್ನ ನಾಟಕದ ಮಾತನ್ನ ಕೇಳಿದ ಯಾರು ಕೂಡ ನನ್ನ ಮಾತನ್ನ ನಂಬಾರ್ದು, ಆ ರೀತಿ ಮಾಡ್ತಿದ್ಯಾ ಅಲ್ವಾ, ನೀನು ಮಾತಾಡ್ತಿರೋದು ಕೇಳ್ತಿದ್ರೆ ಎಲ್ಲರೂ ಕೂಡ ಹಾಗೆ ನಡ್ಕೋಬೇಕಾಗತ್ತೆ. ಆದ್ರೆ ನಾನವತ್ತು ಇವಳನ್ನ ನೀವು ಎಲ್ಲರೂ ಕೂಡ ಇಲ್ಲದೆ ಇದ್ದಾಗ ಇವಳನ್ನ ಪ್ರಜ್ಞೆ ತಮ್ಸಿ ಡಾಕ್ಟರ್ನ ಕರೆಸಿ ಕೂಡ ನಾನು ರಿಪೋರ್ಟ್ ತೊಗೊಂಡಿದ್ದೀನಿ, ಇವಳು ಪ್ರೆಗ್ನೆಂಟ್ ಅಲ್ಲ ಅಂತ ಗೊತ್ತಾಗಿದೆ. ಈಗ ಅವ್ರನ್ನೇ ಕಳಿಸ್ತೀನಿ, ಅವರೇ ಇವಳು ಏನು ಪ್ರೆಗ್ನೆಂಟ್ ಅಲ್ವೋ ಇಲ್ವೋ ಅಂತ ಹೇಳ್ತಾರೆ ಅಂತ ಹೇಳಿದ್ದೆ. ಡಾಕ್ಟರ್ಗೆ ಕಾಲ್ ಮಾಡ್ತಾಳೆ. ಈಗ ಬರ್ತಾರೆ ಡಾಕ್ಟರ್, ನೀನು ಬಣ್ಣನ ಬಯಲು ಮಾಡ್ತಾರೆ. ಏನೋ ಅನ್ಕೊಂಬಿಟ್ಟಿದ್ಯಾ ಅಲ್ವಾ ನೀನು, ಏನು ಬೇಕಿದ್ರೂ ಮಾಡ್ಬೋದು ಅಂತಿದ್ದಾಗೆ ಈ ಪಾಪಿ ಏನು ಮಾಡ್ತಿದ್ಯಾ ನೀನು, ನಾನು ಈ ರೀತಿ ಪ್ರೆಗ್ನೆಂಟ್ ಶಕ್ತಿಯಿಂದ ಇದ್ದೀನಿ ಹಾಗೆ ಹೀಗೆ ಅಂತ ಹೇಳ್ತಿದ್ಯಲ್ವಾ, ನಾನು ಇಷ್ಟು ಮಟ್ಟಿಗಿರೋದು ಯಾಕೆ ಗೊತ್ತಾ, ನನ್ನ ಮಗುನ ಯಾಕೆ ಕೊಂದೆ ನೀನು ಅಂತ ಪ್ರಶ್ನೆ ಮಾಡಿ ನಿನ್ನ ಕಪಾಳಕ್ಕೆ ಬಾರಿಸೋದಕ್ಕೆ ಅಂತ ಬಾರಿಸೋಕೆ ಬಂದರೆ ಇಲ್ಲಿ ಚಾರು ತಿರುಗಿ ಬಿದ್ದಿದ್ದೆ, ಏನೇ ನನ್ನ ಕಪಾಳಕ್ಕೆ ಬಾರಿಸೋದು ಅಂತ ಹೇಳಿ ತಿರುಗಿ ಬೀಳ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಚಾರು ಆಲ್ರೆಡಿ ಡಾಕ್ಟರ್ಗೆ ಕಾಲ್ ಮಾಡಿ ಬರೋಕೆ ಹೇಳಿದ್ದಾರೆ. ಇದ್ರ ಜೊತೆಗೆ ಇಲ್ಲಿ ವೈಶಾಖ ಬಣ್ಣ ಬಟ ಬಯಲಾಗೋದ್ರ ಜೊತೆಗೆ ಗೆಲುವು ಚಾರುದಾಗತ್ತಾ ಮುಂದಿನ ವಿಡಿಯೋದಲ್ಲಿ.